ದೇವ್ರೇ, ನಾವು ಅಂದುಕೊಳ್ಳೋದೇ ಒಂದು, ಆ ವಿಧಿ ನಮ್ಮ ಜೀವನದಲ್ಲಿ ನಡೆಸೋದೇ ಇನ್ನೊಂದು. ಆನಂದರನ್ನ ಮನಸಾರೆ ಪ್ರೀತಿಸಿ ಅವರನ್ನೇ ಮದುವೆ ಆಗ್ಬೇಕು ಅಂತ ನೂರಾರು ಕನಸನ್ನ ಕಟ್ಕೊಂಡಿದ್ದೆ ನಾನು. ಆ ಕನಸಿಗೆ ಆ ದೇವರು ಕೊಡಲಿ ಪೆಟ್ಟು ಹಾಕ್ಬಿಟ್ಟ. ಈಗ ಅಮರನ ಸತಿಯಾಗಿ ಜೀವಿಸ್ತಾ ಇದ್ದೀನಿ. ಆದರೆ ಈಗಲಾದರೂ ಕೂಡ ಈ ಸಿಂಧೂರ, ಈ ಮಾಂಗಲ್ಯ ಸ್ಥಿರವಾಗಿ ಉಳಿಲಿ ಅಂತ ಆಶೀರ್ವಾದ ಮಾಡು.
ಅಶ್ವಿನಿ,
ಬನ್ನಿ ಆನಂದ್, ಹೇಗಿದ್ದೀರಾ ನೀವು?
ನಾನು ಚೆನ್ನಾಗಿದ್ದೇನೆ ಅಶ್ವಿನಿ. ನಿನಗೆ ನಾನು ಹೇಗಿದ್ದೀನಿ ಅಂತ ಕೇಳಿದ್ರು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳುವ ಪರಿಸ್ಥಿತಿಯಲ್ಲಿ ನೀನಿಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಶ್ವಿನಿ. ಅಶ್ವಿನಿ, ಯಾಕೆ ಹೀಗೆ ಮಾಡ್ತಾ ಇದೆಯಾ? ಯಾಕೆ ಈ ರೀತಿ ನಡ್ಕೊಳ್ತಾ ಇದೆಯಾ ನೀನು? ನೀನು ನಿನ್ನ ಹಿಂದಿನ ಪ್ರೇಮದ ಘಟನೆಗಳನ್ನೆಲ್ಲ ನೆನೆದು ಕೈ ಹಿಡಿದ ಅಮರ್ನೊಂದಿಗೆ ನೀನು ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಾ ಇಲ್ಲ ಅನ್ನೋ ವಿಷಯ ನನಗೆ ಗೊತ್ತು ಕಣೆ, ನನಗೆ ಗೊತ್ತಾಗಿದೆ ಅಶ್ವಿನಿ.
ಆನಂದ್, ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ ನೋಡಿ. ಎಂದು ನೀವು ನನ್ನನ್ನ ನಿಮ್ಮ ಸ್ನೇಹಿತನಿಗೋಸ್ಕರ ತ್ಯಾಗ ಮಾಡಿದ್ರು ಅಂದೇ ನಾನು ಆ ವಿಷಯವನ್ನ ಬಿಟ್ಟು ಬಿಟ್ಟಿದ್ದೀನಿ. ಆದ್ರೆ ಈಗ ಅಮರ್ನ ಕೈ ಹಿಡಿದು ನಾನು ಯಾವ ನರಕ ಯಾತನೆ ಅನುಭವಿಸ್ತದೆ ಅಂತ ನಿಮಗೆ ವಿಷಯ ಗೊತ್ತಾದ್ರೆ ನಿಮ್ಮ ಮನಸ್ಸಿಗೆ ತುಂಬಾನೇ ಆಘಾತವಾಗುತ್ತೆ.
ಅಶ್ವಿನಿ, ಈ ನಿನ್ನ ನರಕ ಯಾತನೆಗೆ ನಾನೇ ಅಲ್ವೇ ಕಾರಣ? ನಿನ್ನ ಆಸೆ ಆಕಾಂಕ್ಷೆಗಳನ್ನ ಕೊಂದಿರುವಂಥ ಪಾಪಿ ನಾನೇ ಅಲ್ವೇ? ಆದರೆ ನಾನು ಮಾಡಿದಂತಹ ದ್ರೋಹಕ್ಕೆ ಅಮರ್ನಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಬೇಡ ಅಶ್ವಿನಿ. ಅಮರ್ನಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಬೇಡವೆ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ಅಮರ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಂಡು ಸಂತೋಷದಿಂದ ಬಾಳ್ವೆಯನ್ನು ನಡೆಸು ಅಶ್ವಿನಿ, ಸಂತೋಷದಿಂದ ಜೀವನ ನಡೆಸು.
ನಿಮ್ಮ ಸ್ನೇಹಿತ ನಿಮಗೆ ಮೀಟಾಗಿ ಎಲ್ಲ ವಿಷಯವನ್ನ ಹೇಳಿರಬಹುದು ಅಂತ ಅಂದ್ಕೊಳ್ತೀನಿ ನಾನು. ಆದರೆ ನೀವು ಕೂಡ ಸ್ವಲ್ಪ ನನ್ನ ಅರ್ಥ ಮಾಡ್ಕೊಳ್ಳಿ. ಏನೇ ಆದರೂ ನಿಮ್ಮ ಸ್ನೇಹಿತ ಅಮರ್ನೊಂದಿಗೆ ದಾಂಪತ್ಯ ಜೀವನ ಶುರು ಮಾಡಿ ನನ್ನ ಬಾಳನ್ನ ನಾನು ಹಾಳು ಮಾಡಿಕೊಳ್ಳಾರೆ.
ಅಲ್ಲ ಅಶ್ವಿನಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕೊಟ್ಟು ಇಸ್ಕೊಂಡಂತಹ ಗಂಡನಿಗೆ ದ್ರೋಹ ಬಗೆದು ನೀನು ಯಾವ ಪಾಪಕ್ಕೆ ಗುರಿ ಆಗ್ಬೇಕು ಅಂತ ಹೇಳ್ತಾ ಇದೆಯಾ ಅಲ್ವೇ? ನೀನು ಅಮರ್ನೊಂದಿಗೆ ದಾಂಪತ್ಯ ಜೀವನಕ್ಕೂ ಹೊಂದಿಕೊಳ್ಳೋದಕ್ಕೂ ನೀನು ಬಾಳ ಹಾಳಾಗೋದಕ್ಕೂ ಏನೇ ಕಾರಣ ಇದೆ ಇಲ್ಲಿ? ಏನು ಕಾರಣ ಇದೆ ಹೇಳು?
ಯಾಕೆ ಅಶ್ವಿನಿ, ಏನಾಗಿದೆ ಹೇಳು?
ಆನಂದ್, ಆನಂದ್ ತನ್ನ ಸಿಂಧೂರ ಮಾಂಗಲ್ಯವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಆನಂದ್, ಅಶ್ವಿನಿ ನಿಜವಾಗಿ ದೇವತೆಯಪ್ಪ. ಆನಂದ್ ತನ್ನ ಗಂಡನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅಶ್ವಿನಿಯು ತನ್ನ ಜೀವನದಲ್ಲಿ ಬರೀ ಕಷ್ಟವನ್ನೇ ನುಂಗಿಕೊಂಡು ಸಾವು ಬದುಕಿನ ನಡುವೆ ಹೋರಾಡುತ್ತಿರುವಂತಹ ನಿರ್ಜೀವ ಗೊಂಬೆಯಂತಾಗಿದೆ.
ಡಾಕ್ಟರ್, ಏನ್ ಹೇಳ್ತಾ ಇದ್ದೀರಿ ನೀವು? ಅಮರ್ನ ಕೈ ಹಿಡಿದು ಅಶ್ವಿನಿ ನಿರ್ಜೀವ ಗೊಂಬೆ ಅಂತ ಜೀವನ ನಡೆಸ್ತಾ ಇದ್ದಾಳ. ಅಮರ್ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನ. ಡಾಕ್ಟರ್, ನೀವು ಈ ರೀತಿಯ ಒಗಟು ಒಗಟಾಗಿ ಮಾತನಾಡದೆ ನೇರವಾಗಿ ಏನು ವಿಷಯ ಅಂತ ಹೇಳ್ಬೇಡಿ ಡಾಕ್ಟರ್.
ಆನಂದ್, ಭಗವಂತನ ಮಹಿಮೆಯನ್ನು ಬಲ್ಲವರು ಯಾರು? ಕೆಲವರಿಗೆ ಐಶ್ವರ್ಯವನ್ನು ಕೊಟ್ಟರೆ ಕೆಲವರಿಗೆ ದಾರಿದ್ರ್ಯವನ್ನು ಕೊಡ್ತಾನೆ, ಕೆಲವರಿಗೆ ಸುಖ ಸಂತೋಷವನ್ನು ಕೊಟ್ಟರೆ ಇನ್ನು ಕೆಲವರಿಗೆ ಕಾಯಿಲೆಯನ್ನು ಕೊಟ್ಟು ಬರೀ ದುಃಖದ ಹೊಳೆಯಲ್ಲಿ ನೂಕಿ ಬಿಡುತ್ತಾನೆ.
ಅಂದ್ರೆ ಡಾಕ್ಟರ್, ನೀವು ಹೇಳ್ತಾ ಇರೋದ್ ಪ್ರಕಾರ ನನ್ನ ಸ್ನೇಹಿತರ ಅಮರ್ನಿಗೆ ಏನಾದ್ರೂ ಅಂತ?
ಆನಂದ್, ಅಮರ್ ಸ್ತ್ರೀ ಸುಖವನ್ನು ಬಯಸಿದರೆ ಅವನ ಜೀವಕ್ಕೆ ಗಂಡಾಂತರವಿದೆ.
ಡಾಕ್ಟರ್,
ಕಾರಣ, ಅಮರನ ಮೂತ್ರಕೋಶದಲ್ಲಿ ಕ್ಯಾನ್ಸರ್ ಕಾಯಿಲೆ ಇದೆ.
ಅಯ್ಯೋ ಡಾಕ್ಟರ್, ಏನ್ ಹೇಳ್ತಾ ಇದ್ದೀರಾ? ಅಮರ್ನಿಗೆ ಮೂತ್ರಕೋಶದ ಕ್ಯಾನ್ಸರ್ ಇದೆಯಾ?
ಹೌದು.
ಅಯ್ಯೋ ಅಯ್ಯೋ ದೇವ್ರೆ, ನನ್ನ ಪ್ರಾಣ ಸ್ನೇಹಿತನ ಜೀವನದಲ್ಲಿ ಅದೆಂತ ಆಟ ಆಡ್ತಾ ಇದೆಯಪ್ಪ. ಡಾಕ್ಟರ್, ಈ ವಿಷಯ ಅಮರ್ನಿಗೆ ಏನಾದ್ರೂ ಗೊತ್ತಿದ್ಯಾ?
ಅಮರನಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರುವವನು ನಾನೇ. ಆದರೆ ನಿನಗೆ ಕ್ಯಾನ್ಸರ್ ಕಾಯಿಲೆ ಇದೆ ಎನ್ನುವಂತಹ ರಹಸ್ಯದ ಮಾತು ಇದುವರೆಗೆ ಅಮರನಿಗೆ ತಿಳಿಸಲಿಲ್ಲ. ಕಾರಣ, ಸಮಯ ಬಂದಾಗ ನಾನೇ ಅವನಿಗೆ ತಿಳಿಸ್ತೇನೆ.
ಡಾಕ್ಟರ್, ವಿಷಯ ತಿಳಿದೆ ನೀವು ಅಮರ್ನಿಗೆ ಮದುವೆ ಆಗಲು ಅವಕಾಶ ಕೊಟ್ಟು ಒಂದು ಹೆಣ್ಣಿನ ಬಾಳನ್ನ ಯಾಕೆ ಹಾಳು ಮಾಡಿದ್ರಿ? ಆ ಮದುವೆ ನೀವು ನಿಲ್ಲಿಸಬಹುದಿತ್ತಲ್ವಾ?
ನೋಡು ಆನಂದ್, ಅಮರನ ಮದುವೆಯ ಸಮಯದಲ್ಲಿ ನಾನು ವೈದ್ಯ ಸಮ್ಮೇಳನದಲ್ಲಿ ಭಾಗವಹಿಸಲು ದಿಲ್ಲಿಗೆ ಹೋಗಿದ್ದೆ. ಬರುವಷ್ಟರಲ್ಲೇ ಅಮರನ ವೆಡ್ಡಿಂಗ್ ಕಾರ್ಡನ್ನು ನೋಡಿ ದಿಗ್ಭ್ರಮೆಗೊಂಡೆ.
ಆಗ ಮದುವೆ ನಿಲ್ಲಿಸಲೆಂದು ಮದುವೆ ಮನೆಗೆ ಹೋದಾಗ ಅಮರನು ಅಶ್ವಿನಿಯ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿ ಮುಗಿದು ಹೋದ. ನಂತರ ಅಶ್ವಿನಿಯನ್ನು ಕರೆದು ಇದ್ದ ವಿಷಯವನ್ನ ಸವಿಸ್ತಾರವಾಗಿ ಹೇಳಿ ಅವಳ ಹತ್ತಿರ ಯಾರ ಹತ್ತಿರನೂ ಹೇಳಬೇಡ ಅಂತ ಆಣೆಯನ್ನು ಮಾಡಿಸಿಕೊಂಡ.
ಅಮರನ ಬಾಳಿನಲ್ಲಿ ಎಂತಹ ದುರ್ಘಟನೆಗಳು ನಡೆದು ಹೋದು, ಎಂತಹ ದುರ್ಘಟನೆಗಳು ನಡೆದು ಹೋದು. ಅಶ್ವಿನಿ, ನಾನು ನಿನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ನಿನ್ನ ಮನಸ್ಸಿಗೆ ನೋವಾಗುವಂತ ಚುಚ್ಚು ಚುಚ್ಚು ಮಾತನಾಡಿದ ಕಣೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ನಿನ್ನ ಬಾಳ ಹಾಳಾಗೋದಕ್ಕೆ ನಾನೇ ಕಾರಣ ಆಗೋದ್ನಲ್ಲ ಅಶ್ವಿನಿ, ನಾನೇ ಕಾರಣ ಆಗೋದ್ನಲ್ಲೇ.
ಆನಂದ್, ಈಗ ಅತ್ತು ಕರೆದ್ರೆ ಯಾವ ಪ್ರಯೋಜನವೂ ಇಲ್ಲ. ನನ್ನ ಬಾಳಿನಲ್ಲಿ ಬಿರುಗಾಳಿ ಎದ್ದು ಎಷ್ಟೋ ದಿವಸಗಳಾಗೋದು. ಆದರೆ ಸದಾಕಾಲ ಎಲ್ಲ ನೋವನ್ನ ಮನಸ್ಸಲ್ಲಿ ಬಚ್ಚಿಟ್ಕೊಂಡು ಸಮುದ್ರದ ಅಲೆಗಳಂತೆ ಮೌನವನ್ನ ತಾಳಿದ್ದೇನೆ ನಾನು. ಬಂದದ್ದು ಬರಲಿ, ಆ ಭಗವಂತನ ದಯವಂದಿರಲಿ. ಸದ್ಯಕ್ಕೆ ನನ್ನ ಪರಿಸ್ಥಿತಿ ಏನಾಗಿದೆ ಅಂದರೆ, ಈ ಸಿಂಧೂರ ಮಾಂಗಲ್ಯ ಇದನ್ನ ಕಾಪಾಡಿಕೊಳ್ಳುವ ಹೋರಾಟದಲ್ಲಿ ಭಾಗಿಯಾಗಿದ್ದೇನೆ ಅಷ್ಟೇ.
ಡಾಕ್ಟರ್, ಅಮರ್ನನ್ನ ಗುಣಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ವೇ?
ಹಾ, ಸಾಧ್ಯವಿದೆ. ಅಮರನಿಗೆ ಇನ್ನೂ ಪೂರ್ಣ ಅವನಿಗೆ ಕಾಯಿಲೆ ಹಿಡಿಯಲಿಲ್ಲ, ಮಾತ್ರ ಶುರುವಾಗಿದೆ ಅಷ್ಟೇ. ಸಣ್ಣದೊಂದು ಆಪರೇಷನ್ ಮುಖಾಂತರ ಅಮರನ ಕಾಯಿಲೆಯನ್ನು ಗುಣಮುಖಪಡಿಸಿ ಅಶ್ವಿನಿಯ ಮಾಂಗಲ್ಯವನ್ನು ಕಾಪಾಡಬಹುದು. ಅಲ್ಲಿಯವರೆಗೆ ಈ ರಹಸ್ಯದ ಮಾತು ನಿಮ್ಮಲ್ಲೇ ಇರಬೇಕು, ಯಾವ ಕಾರಣಕ್ಕೂ ಅಮರನಿಗೆ ಮಾತ್ರ ತಿಳಿಸಬಾರದು.
ಆಯ್ತು ಡಾಕ್ಟರ್, ಆಯ್ತು. ಈ ವಿಷಯ ಅಮರನಿಗೆ ಖಂಡಿತ ಗೊತ್ತಾಗೋದಿಲ್ಲ, ಖಂಡಿತವಾಗಿ ಗೊತ್ತಾಗೋದಿಲ್ಲ ಡಾಕ್ಟರ್.
ಎಸ್ ಅಶ್ವಿನಿ, ಇನ್ನು ಧೈರ್ಯಗೆಡಬೇಡಮ್ಮ. ನಿನ್ನ ಗಂಡನ ಪ್ರಾಣವನ್ನು ಉಳಿಸಿಕೊಡುವಂತಹ ಜವಾಬ್ದಾರಿ ನನ್ನದಿದೆ. ನೀವಿನ್ನು ನಿಶ್ಚಿಂತೆಯಿಂದ, ನಾನಿನ್ನು ಬರ್ತೇನೆ.
ಅಶ್ವಿನಿ, ಅಂದು ಆ ಜೀವನದ ಕೊನೆಯವರೆಗೂ ನಿನ್ನ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬರದ ಹಾಗೆ ನಿನ್ನ ಜೋಪಾನ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ಇವಳು ಜೀವನವನ್ನ ಈ ರೀತಿ ನಾನು ಕಣ್ಣೀರಿನಲ್ಲಿ ನೂಕ್ಬಿಟ್ನೆ.
ಅಶ್ವಿನಿ, ನಿನ್ನ ಈ ಸಿಂಧೂರ ಯಾವಾಗ ನಗ್ನಗ್ತಾ ಇರ್ಬೇಕು ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ ಅಶ್ವಿನಿ. ನಿನ್ನ ಮಾಂಗಲ್ಯ ಭಾಗ್ಯ ಯಾವಾಗ್ಲೂ ಶಾಶ್ವತವಾಗಿರ್ಬೇಕು ಅಶ್ವಿನಿ. ನಿನ್ನ ಮುತ್ತೈದೆತನ ಶಾಶ್ವತವಾಗಿರ್ಲಿ ಅಶ್ವಿನಿ, ಶಾಶ್ವತವಾಗಿ.
ದೇವ, ಹೆಣ್ಣಿಗೆ ಬೇಕಾಗಿರೋದು ಮುತ್ತೈದೆಯ ಸೌಭಾಗ್ಯ ಮಾತ್ರ. ನನಗೆ ನನ್ನ ಗಂಡನಿಂದ ಯಾವ ಸುಖ ಸಂತೋಷಗಳನ್ನು ಬಯಸ್ತಾ ಇಲ್ಲ. ನಾನು ಮುತ್ತೈದೆಯಾಗಿರ್ಬೇಕು, ನಾನು ಮುತ್ತೈದೆಯಾಗಿರ್ಬೇಕು. ದಯವಿಟ್ಟು ಇದೊಂದನ್ನು ಮಾತ್ರ ನೆರವೇರಿಸ್ಕೊಡು.
ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ.
ಎಲ್ಲ ಕೇಳಿಸ್ಕೊಂಡೆ, ಎಲ್ಲ ಕೇಳಿಸ್ಕೊಂಡೆ. ಆ ವಜ್ರಕಾಂತ್ ಹೇಳಿದ ಮಾತನ್ನ ನಿಜವೆಂದು ನಂಬಿ ಕ್ಷಣಾರ್ಧದಲ್ಲಿ ನಾನೆಂತ ಘೋರ ಪಾಪವನ್ನ ಮಾಡುತ್ತಿದ್ದೆ. ಅಶ್ವಿನಿ, ಆನಂದ್, ನೀವಿಬ್ಬರು ಎಂತಹ ತ್ಯಾಗಮಯಿ ಭಾವನಾ ಜೀವಿಗಳು. ಅಕಸ್ಮಾತ್ ನಾನೇನಾದ್ರೂ ಆ ದೇವರ ಪ್ರೀತಿಗೆ ಪಾತ್ರರಾಗಿ ನಾನು ಕೊನೆ ಉಸಿರು ಹೇಳಿದ್ರೆ ನನ್ನ ಅಶ್ವಿನಿ ವಿಧವೆಯಾಗಿ ಪ್ರತಿದಿನವೂ ಕೊರಗಿ ಕೊರಗಿ ಬಾಳ್ತಾಳೆ. ಇಲ್ಲ ಇಲ್ಲ, ನನ್ನ ಅಶ್ವಿನಿ ಸೌಭಾಗ್ಯವತಿಯಾಗಿ ಮುತ್ತೈದೆಯಾಗಿಯೇ ಬಾಳಬೇಕು, ಮುತ್ತೈದೆಯಾಗಿಯೇ ಬಾಳಬೇಕು, ಮುತ್ತೈದೆಯಾಗಿಯೇ ಬಾಳಬೇಕು. ಅಶ್ವಿನಿ, ಅಶ್ವಿನಿ.
ಕರೆದ್ರ ಅಂದ್ರೆ?
ಹೌದು ಅಶ್ವಿನಿ, ಅಶ್ವಿನಿ, ನನ್ನನ್ನ ಕೈ ಹಿಡಿದು ಪ್ರತಿದಿನ ನೀನು ಕೊರಗಿ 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 ಹಿಂಸೆ ಪಡುತ್ತಿರುವುದನ್ನ ನನ್ನಿಂದ ನೋಡಲಾಗ್ತಾ ಇಲ್ಲ ಅಶ್ವಿನಿ. ಬಲವಂತವಾಗಿ ನಿನ್ನನ್ನ ಮದುವೆ ಮಾಡಿಕೊಂಡು ನಿನಗೆ ಮೋಸ ಮಾಡಿದೆ. ನಾನು ಪಾಪಿ ಅಶ್ವಿನಿ, ಪಾಪಿ.
ಅಲ್ಲ, ನಿಮ್ಗೆ ಏನಾಗಿದೆ? ಯಾಕೆ ಹೀಗೆ ಅಳ್ತಾ ಇದ್ದೀರಾ ನೀವು?
ಅಶ್ವಿನಿ
ನೋಡಿ, ನಾನು ಯಾರನ್ನೂ ಪ್ರೀತಿಸಿಲ್ಲ, ಅಷ್ಟಕ್ಕೂ ನನ್ನ ಬಾಳಿನೂ ಹಾಳಾಗಿಲ್ಲ. ನೋಡಿ, ನಾನು ತುಂಬಾ ಸಂತೋಷವಾಗಿದ್ದೀನಿ. ನಿಜ, ನಾನು ತುಂಬಾ ಸಂತೋಷವಾಗಿದ್ದೀನಿ ರೀ.
ಹೌದು ಅಶ್ವಿನಿ, ಅಶ್ವಿನಿ, ನೀವೀಗ ಡಾಕ್ಟರ್ ಆನಂದ್ ಏನು ಮಾತಾಡಿದ್ರು ಅನ್ನುವಂಥದ್ದು ಎಲ್ಲವನ್ನ ಕೇಳಿಸ್ಕೊಂಡೆ ಅಶ್ವಿನಿ. ನೀನು ಆನಂದ್ ಅಮರ ಪ್ರೇಮಿಗಳು ಅನ್ನುವಂಥದ್ದನ್ನ ಕೇಳಿಸ್ಕೊಂಡೆ ಅಶ್ವಿನಿ.
ಆದ್ರೆ ಡಾಕ್ಟರ್ ಹೇಳಿದ್ರಲ್ಲ, ಶಸ್ತ್ರಚಿಕಿತ್ಸೆ ಆದ್ಮೇಲೆ ನೀವು ಗುಣಮುಖರಾಗ್ತೀರಿ ಅಂತ. ಮತ್ತಿನ್ನೇನು, ಅದೆಲ್ಲ ಸುಳ್ಳು ಅವ್ರು ಹೇಳಿದ್ದು. ಇಲ್ಲ, ನಾವು ಪ್ರೇಮಿಗಳಲ್ಲ.
ಅಶ್ವಿನಿ, ಡಾಕ್ಟರ್ ಹೇಳಿದ್ರು ಶಸ್ತ್ರಚಿಕಿತ್ಸೆಯಲ್ಲಿ ನನ್ನನ್ನ ಬದುಕಿಸುವಂತಹ ಅಥವಾ ನನ್ನನ್ನ ಇಹಲೋಕದಿಂದ ಪಾರು ಮಾಡುವಂಥದ್ದು ದೇವರಿಗೆ ಬಿಟ್ಟಿದ್ದು. ಅಶ್ವಿನಿ, ಹುಟ್ಟೋದು ಒಂದಿನ, ಸಾಯೋದು ಒಂದಿನ. ಈ ಮಧ್ಯೆ ನಾವೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿ ಹೋಗ್ಲೇಬೇಕು. ಭಗವಂತ ನಮ್ಮನ್ನ ಯಾವಾಗ ಕರಿತಾನೋ ಆವಾಗ ನಾವು ಹೋಗ್ಲೇಬೇಕು. ಆದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಇನ್ನೂ ಬದುಕಬೇಕು ಮತ್ತು ಬದುಕಬೇಕು ಅನ್ನುವಂಥ ಕೊನೆ ಆಸೆಯನ್ನ ಬದುಕಿನ ಕೊನೆಯವರೆಗೂ ಆಸೆ ಇಟ್ಟುಕೊಳ್ತಾರೆ. ಆದ್ರೆ ಅಶ್ವಿನಿ, ಅದೇ ರೀತಿ ಪ್ರತಿಯೊಬ್ಬ ಸತಿಯು ತನ್ನ ಗಂಡ ಸುಖವಾಗಿರಬೇಕು, ತನ್ನ ಕೊರಳಲ್ಲಿರುವ ಮಾಂಗಲ್ಯ, ಕಾಲಲ್ಲಿರುವ ಉಂಗುರ, ತಲೆಯಲ್ಲಿರುವ ಹೂವು ಎಲ್ಲವೂ ಶಾಶ್ವತವಾಗಿರ್ಬೇಕು ಅಂತ ಬಯಸ್ತಾರೆ. ಆದ್ರೆ ಅದೇ ತರ ನಾನು ಕೂಡ ಅಶ್ವಿನಿ, ನಾನು ನಿನ್ನ ಮುಡಿಯಲ್ಲಿರುವ ಹೂವು, ಕತ್ತಲ್ಲಿರುವ ಮಾಂಗಲ್ಯ, ಕಾಲಲ್ಲಿರುವ ಕಾಲುಂಗುರ ಎಲ್ಲವೂ ಶಾಶ್ವತವಾಗಿರ್ಬೇಕು ಅಂತ ಬಯಸ್ತೇನೆ ನಾನು ಅಶ್ವಿನಿ.
ಹೌದು ರೀ, ನಾನು ಕೂಡ ಅದನ್ನೇ ಬಯಸ್ತಾ ಇದ್ದೀನಿ. ಸಿಂಧೂರ, ಮಾಂಗಲ್ಯ, ಬಳೆಗಳು ಇವು ಮುತ್ತೈದೆ ಸಂಕೇತಗಳು. ಇವು ಮಾತ್ರ ಯಾವುದೇ ಕಾಲಕ್ಕೂ ಅಳಿಸಿ ಹೋಗ್ಬಾರ್ದು. ನನ್ನ ಬದುಕಲ್ಲಿ ಸ್ಥಿರವಾಗಿರ್ಬೇಕಂತ ನಾನು
ಹೌದು ತಾನೆ? ನೀನ್ ಇದೆಲ್ಲವೂ ಸ್ಥಿರವಾಗಿರ್ಬೇಕು ಅಂತ ಬಯಸೋದಾದ್ರೆ ನೀನೊಂದು ನನ್ನ ಮಾತು ನಡ್ಸ್ಕೊಡ್ಬೇಕು, ನೀನೊಂದು ತ್ಯಾಗಕ್ಕೂ ಸಿದ್ಧಳಾಗಬೇಕು.
ಹೇಳ್ತಿದ್ದೀರಾ. ಎಲ್ಲ ತ್ಯಾಗವನ್ನು ಬಿಟ್ಟು ನಿಮ್ಮನ್ನು ನಂಬ್ಕೊಂಡು ಬಂದವಳ್ರಿ ನಾನು. ಗಂಡನ ದೇವ್ರು ಅಂತ ಮೌನವಾಗಿ ಜೀವನ ನಡೆಸ್ತಿರೋಳು ನಾನು. ಇಷ್ಟೆಲ್ಲ ಆದ್ಮೇಲೆ ನಿಮ್ಮ ಮಾತನ್ನ ನಡೆಸ್ಕೊಡದೆ ಇರ್ತೀನ? ಚಿಂತಿಸ್ಬೇಡಿ, ನೀವು ಯಾವಾಗಲೂ ಸಂತೋಷವಾಗಿರ್ಬೇಕು. ನಿಮ್ಮ ಸುಖ ಸಂತೋಷಕ್ಕೋಸ್ಕರ ಅದು ಎಂಥದ್ದೇ ಮಾತಾದ್ರೂ ನಾನು ನಡೆಸ್ಕೊಡ್ತೀನಿ. ಈ ಮಾತು ನನ್ನ ಮಾಂಗಲ್ಯ ಸಾಕ್ಷಿಯಾಗಿಯೂ ಸತ್ಯ ರೀ. ತೆಗೆದುಕೊಳ್ಳಿ ವಚನವನ್ನ.
ಅಶ್ವಿನಿ, ಈ ಶಸ್ತ್ರಚಿಕಿತ್ಸೆಯಲ್ಲಿ ನಾನೇನಾದ್ರೂ ಆ ದೇವರ ಪ್ರೀತಿಗೆ ಪಾತ್ರರಾದರೆ ನೀನು ನಿನ್ನ ಹಣೆಯಲ್ಲಿರುವ ಸಿಂಧೂರವನ್ನು ಅಳಿಸದೆ, ನಿನ್ನ ಮಾಂಗಲ್ಯವನ್ನ ತೆಗೆಯದೆ ನೀನು ಶಾಶ್ವತವಾಗಿ ಮುತ್ತೈದೆ ಆಗಿರ್ಬೇಕು ಅಶ್ವಿನಿ. ಅಂದ್ರೆ ನಿನ್ನ ಅಮರ ಪ್ರೇಮಿಯಾಗಿರುವಂತ ಆನಂದನ ಕೈ ಹಿಡಿದು ನೀನು ಸುಮಂಗಲಿಯಾಗಿ ಬಾಳ್ಬೇಕು.
ಏನ್ರಿ ಮಾತಾಡ್ತಿದ್ದೀರಾ ನೀವು? ನೀವು ನನಗೆ ಅಗ್ನಿ ಸಾಕ್ಷಿಯಾಗಿ ಮಾಂಗಲ್ಯ ಕಟ್ಟಿರೋ ಗಂಡ ರೀ. ನಿಮ್ಮನ್ನ ಬಿಟ್ಟಾಕಿ ಅವರ ಮದುವೆ ಆಗಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಮಾತಿನಲ್ಲಿ ಅರ್ಥವಿದೆ ಏನ್ರಿ? ಅರ್ಥವಿದೆ ನಿಮ್ಮ ಮಾತಲ್ಲಿ?
ಅಶ್ವಿನಿ
ಇಲ್ಲ ರೀ, ಅಕಸ್ಮಾತ್ ಆಗಿ ಆಪರೇಷನ್ ಅಲ್ಲಿ ನೀವು ವಿಧಿವಶರಾದ್ರೂ ಕೂಡ ನಾನು ವಿಧವೆಯಾಗಿ ನಿಮ್ಮ ನೆನಪಲ್ಲೇ ಉಳಿತೀನಿ ವಿನಃ
ಸಾವಿನಾಚೆಯು
ಪರಪುರುಷನ ಕೈ ಹಿಡಿದು ಇನ್ನೊಬ್ಬರಿಗೆ ಹೆಂಡತಿ ಆಗ್ಲಾರೆ ಆಗ್ಲಾರೆ.
ಬಯಸುವ ಪುಣ್ಯ ಸಂಗಮ
ನೋಡು, ಆನಂದ್ ಪರಪುರುಷನಲ್ಲ, ಆನಂದ್ ಪರಪುರುಷನಲ್ಲ.
ಅರಿಶಿನ ಕುಂಕುಮ
ಆನಂದ್ ಒಬ್ಬರನ್ನೊಬ್ಬರು ಪ್ರೀತಿಸಿರುವಂತಹ ಅಮರ ಪ್ರೇಮಿಗಳು.
ಭಾಗ್ಯದ ಸಂಗಮ.
ಅಶ್ವಿನಿ, ನೀನೇನಾದ್ರೂ ಆನಂದನ ಕೈ ಹಿಡಿದು ಮತ್ತೆ ಮುತ್ತೈದೆಯಾಗಿ ಬಾಳಿದ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅಶ್ವಿನಿ, ನಾನು ತೃಪ್ತನಾಗ್ತೇನೆ.
ಸಾವಿನಾಚೆಯು ನಾರಿ ತಾನು ಬಯಸುವ ಪುಣ್ಯ ಸಂಗಮ ಅರಿಶಿನ ಕುಂಕುಮ ಭಾಗ್ಯದ ಸಂಗಮ.
ಹೆಣ್ಣು ತ್ಯಾಗಗಳ ಸಾಕಾರ ಮೂರ್ತಿ ಅಂತ ಬಲ್ಲವರು ಹೇಳ್ತಾರೆ ಕಣ್ರಿ. ಹೆಣ್ಣು ಯಾವ ತ್ಯಾಗಕ್ಕೂ ಸಿದ್ಧವಾಗ್ತಾಳೆ ಅಂತ ಹೇಳ್ತಾಳೆ. ಆದ್ರೆ ಆ ದೇವರು ನನ್ನನ್ನ ಧರ್ಮದ ಸಂಕೋಲೆಯಲ್ಲಿ ಬಂಧಿಸಿ ಈಗಾಗಲೇ ತ್ಯಾಗವನ್ನ ಮಾಡಿಸಿದ್ದಾನೆ. ಆದ್ರೆ ಆ ತ್ಯಾಗ ಧರ್ಮಯುತವಾಗಿದ್ದರೆ ಮಾತ್ರ ಆ ತ್ಯಾಗಕ್ಕೆ ಒಂದು ಅರ್ಥ ಸಿಗುತ್ತೆ. ಆದ್ರೆ ನೀವು ಗಂಡನನ್ನ ಮರೆತು ಮತ್ತೊಬ್ಬರನ್ನ ಮದುವೆ ಆಗು ಅಂತ ಹೇಳ್ತಿದ್ರಲ್ಲ, ಇದು ಧರ್ಮಯುತವಾದ ತ್ಯಾಗನ? ಇಲ್ಲ, ಧರ್ಮದ ವಿರುದ್ಧ ಯಾವ ಹೆಣ್ಣು ಹೋಗೋದಿಲ್ಲ. ಧರ್ಮದ ವಿರುದ್ಧ ನಾನು ಹೋಗ್ಲಾರೆ. ನನಗೆ ಒತ್ತಾಯ ಮಾಡಬೇಡಿ.
ಒಂದು ಮಾತನಾಡದೆ ಮೌನ ಪ್ರೀತಿ ಮಾಡಿದೆ, ಇಂದು ಮಾತನಾಡದೆ ಪ್ರೀತಿ ಮೌನ.
ಅಶ್ವಿನಿ, ಗಂಡನನ್ನ ಕಳೆದುಕೊಂಡ ಮೇಲೆ ಹೆಣ್ಣು ಇನ್ನೊಂದು ಮದುವೆಯಾಗಿ ತನ್ನ ಮಾಂಗಲ್ಯವನ್ನ ಮುತ್ತೈದೆತನವನ್ನ ಉಳಿಸಿಕೊಳ್ಳುವಂಥದ್ದು ಅಧರ್ಮವಲ್ಲ ಅಶ್ವಿನಿ, ಇದು ಕೂಡ ಧರ್ಮವೇ, ಇದು ಕೂಡ ಧರ್ಮವೇ. ನೀನು ಮತ್ತೆ ಮುತ್ತೈದೆಯಾಗಿ ಈ ಸಮಾಜದ ಎದುರು ಬಾಳಿದ್ರೆ ಅದಕ್ಕಿಂತ ಬೇರೆ ಖುಷಿ ನನಗೆ ಬೇರೆ ಏನೂ ಇಲ್ಲ ಅಶ್ವಿನಿ. ಅದು ಪಾಪವೂ ಅಲ್ಲ, ಅಧರ್ಮವೂ ಅಲ್ಲ. ನಾನು ಹೇಳುವಂಥದ್ದನ್ನ ನಂಬು ಅಶ್ವಿನಿ.
ಯಾಕ್ರಿ ನನ್ ಪರೀಕ್ಷೆ ಮಾಡ್ತಾ ಇದ್ದೀರಿ? ನಿಮ್ಮ ಹತ್ರ ಪರಿ ಪರಿಯಾಗಿ ಕೇಳ್ಕೋತೀನ್ರಿ, ಈ ಮಾಂಗಲ್ಯಕ್ಕೆ ಮಾತ್ರ ಕುತ್ತು ತರಬೇಡಿ ಅಂದ್ರೆ ಅಗ್ನಿ ಸಾಕ್ಷಿಯಾಗಿ ಸಾವಿರಾರು ಜನ ಸಮ್ಮುಖದಲ್ಲಿ ನನಗೆ ಮಾಂಗಲ್ಯ ಕಟ್ಟಿದ ನನ್ನ ಪತಿ ನೀವೇ ಅಂದ್ರೆ ನೀವೇ.
ಆದ್ರೂ ಕೂಡ
ದಯವಿಟ್ಟು ಇಂಥ ಕೆಲ್ಸಕ್ಕೆ ಮಾತ್ರ ಕೈ ಹಾಕಿ.
ಸಪ್ತಪದಿ, ಇದು ಸಪ್ತಪದಿ, ಈ ಏಳು ಹೆಜ್ಜೆಗಳ ಸಂಬಂಧ, ಈ ಏಳು ಜನ್ಮಗಳ ಅನುಬಂಧ.
ಆ ಗಂಡನ ಕೈ ಹಿಡಿದು ಸುಖವಾಗಿ ಬಾಳು. ಆಗಲೇ ನನ್ನ ಆತ್ಮಕ್ಕೆ ತೃಪ್ತಿ, ಆಗಲೇ ನನ್ನ ಆತ್ಮಕ್ಕೆ ತೃಪ್ತಿ.
ಯಾವ ಹೂವು ಯಾರ ಮುಡಿಗೆ, ಯಾರ ಒಲವು ಯಾರ ಕಡೆಗೆ, ನಿನ್ನ ಪ್ರೇಮ ಭಾವಕ್ಕೆ ಯಾರ ಒಲವು ಯಾರಿಗೆ, ಯಾವ ಹೂವು ಯಾರ ಮುಡಿಗೆ, ಯಾರ ಒಲವು ಯಾರ ಕಡೆಗೆ.